ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಹಲವಾರು ಶವಗಳನ್ನು ಹೂತಿಡಲಾಗಿದೆ ಅಂತ ಅದರ ಮೇಲೆ ಒಂದು ಕಳಂಕ ತರೋದಕ್ಕೆ ಪ್ಲಾನ್ ಮಾಡಿದ್ದಂತಹ ಷಡ್ಯಂತ್ರದ ಭಾಗಿಯಾಗಿರುವ ಹೋರಾಟಗಾರರಲ್ಲಿ ಒಬ್ಬರು ಮಹೇಶ್ ಶೆಟ್ಟಿ ತಿಮರೋಡಿಗೆ ಬಿಗ್ ಶಾಕ್ ಎದುರಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರಾಗಿದ್ದಾರೆ. ಸಹಾಯಕ ಆಯುಕ್ತೆ ಎಸಿ ಸ್ಟೆಲ್ಲಾ ವರ್ಗೀಸ್ ಆದೇಶವನ್ನು ಹೊರಡಿಸಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಗಡಿಪಾರಾಗಿದ್ದಾರೆ. ಫಾರ್ ಒನ್ ಇಯರ್, ಒಂದು ವರ್ಷಗಳ ಕಾಲ ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರಾಗಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ ಗಡಿಪಾರು ಮಾಡಲಾಗಿದೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ. ಈಗಾಗಲೇ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಮೂವತ್ತೆರಡು ಪ್ರಕರಣಗಳು, ಕ್ರಿಮಿನಲ್ ಕೇಸಸ್ ದಾಖಲಾಗಿದ್ದಾವೆ. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ತಿಮರೋಡಿ ಅವರನ್ನ ಗಡಿಪಾರು ಮಾಡಲಾಗಿದೆ. ಸೌಜನ್ಯ ಕೇಸನ್ನ ಮುಂದಿಟ್ಟುಕೊಂಡು ತಮ್ಮನ್ನ ತಾವು ಸೌಜನ್ಯ ಪರ ಹೋರಾಟಗಾರರು, ಸೌಜನ್ಯಾಳಿಗೆ ಆಗಿರುವಂತಹ ಅನ್ಯಾಯಕ್ಕೆ ನ್ಯಾಯ ಕೊಡಿಸುವತ್ತ ನಾವು ಹೋರಾಟವನ್ನು ಮಾಡ್ತೇವೆ ಅಂತ ಬಿಂಬಿಸಿಕೊಂಡು ಎರಡು ಸಾವಿರದ ಹನ್ನೆರಡು ಸೌಜನ್ಯ ಹತ್ಯೆ ಆದಂಥದ್ದು ಸೆಪ್ಟೆಂಬರ್ ತಿಂಗಳು, ಅಲ್ಲಿಂದ ಆರಂಭ ಮಾಡಿ ಇಲ್ಲಿಯ ತನಕದ ಹೋರಾಟ. ಸೆಪ್ಟೆಂಬರ್ ಇಪ್ಪತ್ತರಂದೇ ಗಡಿಪಾರು ಮಾಡಿರುವಂತಹ ಸ್ಟೆಲ್ಲಾ ವರ್ಗೀಸ್ ಪುತ್ತೂರು ಎಸಿ ಆದೇಶ ಬೆನ್ನಲ್ಲೇ ತಿಮರೋಡಿ ನಾಪತ್ತೆಯಾಗಿದ್ದಾರೆ. ತಿಮರೋಡಿಗಾಗಿ ಬೆಳ್ತಂಗಡಿ ಪೊಲೀಸರು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ತಿಮರೋಡಿ ಸಿಕ್ಕ ಬೆನ್ನಲ್ಲೇ ಮಾನ್ವಿಗೆ ಗಡಿಪಾರಿಗೆ ಸಿದ್ಧತೆಯನ್ನು ಮಾಡಿಕೊಳ್ಳಲಿದ್ದಾರೆ. ಸಹಾಯಕ ಆಯುಕ್ತೆ ಎಸಿ ಸ್ಟೆಲ್ಲಾ ವರ್ಗೀಸ್ ಸೆಪ್ಟೆಂಬರ್ ಇಪ್ಪತ್ತರಂದೇ ಆದೇಶ ಮಾಡಿದ್ದಾರೆ. ತಿಮರೋಡಿ ನಾಪತ್ತೆ ಆಗಿದ್ದಾರೆ. ಬೆಳ್ತಂಗಡಿ ಪೊಲೀಸರು ಹುಡುಕಾಟ ನಡೆಸ್ತಾ ಇದ್ದಾರೆ ತಿಮರೋಡಿ ಅವರಿಗೆ. ಅವರ ಸಿಕ್ಕ ಕ್ಷಣಕ್ಕೆ ರಾಯಚೂರು ತಾಲೂಕಿನ ಮಾನ್ವಿಗೆ ಗಡಿಪಾರು ಮಾಡಲಿದ್ದಾರೆ. ಒಂದು ರೀತಿಯಲ್ಲಿ ಬಿಗ್ ಶಾಕ್ ಮಹೇಶ್ ಶೆಟ್ಟಿ ತಿಮರೋಡಿಗೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿಯ ತನಕ ಮೂವತ್ತೆರಡು ಕ್ರಿಮಿನಲ್ ಅಫೆನ್ಸಸ್ ದಾಖಲಾಗಿದ್ದಾವೆ ಕೇಸ್ಗಳು ಅವರ ವಿರುದ್ಧ. ಮತ್ತು ರೌಡಿ ಶೀಟರ್, ಖುದ್ದು ರೌಡಿ ಶೀಟರ್ ಮಹೇಶ್ ಶೆಟ್ಟಿ ತಿಮರೋಡಿ ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಇದರ ಮಧ್ಯೆ ಶಸ್ತ್ರಾಸ್ತ್ರ ಪತ್ತೆಯಾಗಿತ್ತು. ಸದ್ಯ ಬೆಳ್ತಂಗಡಿಯಲ್ಲೇ ಇದ್ದಾರಂತೆ ಮಹೇಶ್ ತಿಮರೋಡಿ. ಯಾವುದೇ ಕ್ಷಣದಲ್ಲೂ ಜಿಲ್ಲೆ ತೊರೆಯುವ ಸಾಧ್ಯತೆ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ ತೊರೆಯಲಿರುವ ಮಹೇಶ್ ಶೆಟ್ಟಿ ತಿಮರೋಡಿ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ ಗಡಿಪಾರು ಮಾಡಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆ ಬಿಡಬೇಕು. ಸದ್ಯಕ್ಕೆ ಬೆಳ್ತಂಗಡಿಯಲ್ಲಿದ್ದಾರಂತೆ.
ಯಾವುದೇ ಕ್ಷಣದಲ್ಲೂ ಜಿಲ್ಲೆ ತೊರೆಯುವ ಸಾಧ್ಯತೆ ಇದೆ. ಬಿಗ್ ಶಾಕ್ ಎದುರಾಗಿರುವಂಥದ್ದು ತಿಮರೋಡಿ ಅವರು. ಇತ್ತೀಚಿನ ಎಸ್ I ಟಿಯ ಕಾರ್ಯಾಚರಣೆಯಲ್ಲಿ ಅವರ ಮನೆಯಲ್ಲಿ ಅಕ್ರಮವಾಗಿ ಶಸ್ತ್ರಾಸ್ತ್ರಗಳು ಪತ್ತೆಯಾಗಿತ್ತು. ಎರಡು ತಲವಾರು ಮತ್ತು ಒಂದು ಬಂದೂಕು. ಹೀಗಾಗಿ ಆರ್ಮ್ಸ್ ಆಕ್ಟ್ನ ಅಡಿ ಅವರ ವಿರುದ್ಧ ಕೇಸ್ ದಾಖಲಾಗಿತ್ತು ಮತ್ತು ಅದರ ಒಂದು ವಿಚಾರಣೆಗೆ ಬನ್ನಿ ಅಂತ ನೋಟಿಸ್ ಕೊಟ್ಟಿದ್ರು ಕೂಡ ಹೋಗಿರಲಿಲ್ಲ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್ ಜೈಶಂಕರ್. ಅಭಿಷೇಕ್, ಮಹೇಶ್ ಶೆಟ್ಟಿ ತಿಮರೋಡಿಗೆ ಒಂದು ರೀತಿ ಬಿಗ್ ಶಾಕ್ ಎದುರಾಗಿರುವಂಥದ್ದು. ಒಂದು ಕಡೆ ಆರ್ಮ್ಸ್ ಆಕ್ಟ್ ನಡಿ ಕೇಸ್ ದಾಖಲಾಗಿತ್ತು, ವಿಚಾರಣೆಗೆ ಬರ್ತಾ ಇಲ್ಲ. ಇಲ್ಲಿ ತನಕ ಮೂವತ್ತೆರಡು ಕ್ರಿಮಿನಲ್ ಕೇಸಸ್ಗಳು. ಇದೀಗ ಮತ್ತೊಮ್ಮೆ ಗಡಿಪಾರಿ ಹಿಂದೆನೂ ಆಗಿದ್ರು, ಇದೀಗ ಮತ್ತೊಂದು ಬೇರೆ ಕಡೆಗೆ ಗಡಿಪಾರಾಗ್ತಾ ಇರುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆಯಿಂದ. ಏನೆಲ್ಲ ಆಯಿತು ಅನ್ನುವಂತಹ ಡೀಟೇಲ್ಸ್ ಕೊಡೋದಾದ್ರೆ.
ಎಸ್, ಈಗಾಗಲೇ ಏನು ರಾಯಚೂರಿನ ಮಾನ್ವಿಗೆ ಗಡಿಪಾರನ್ನ ಮಾಡ್ತಾರೆ. ಆ ಮಾನ್ವಿಯಲ್ಲಿ ಇವರು ಇದ್ದಂತಹ ಒಂದು ಸ್ಥಳ ಏನಿದೆ, ಆ ಸ್ಥಳಕ್ಕೆ ಯಾವ ಪೊಲೀಸ್ ಠಾಣೆ ವ್ಯಾಪ್ತಿ ಬರುತ್ತೋ ಆ ಪೊಲೀಸ್ ಠಾಣೆಗೆ ಅವರೊಂದು ರಿಪೋರ್ಟ್ ಮಾಡ್ಬೇಕಾಗುತ್ತೆ. ಅಂದ್ರೆ ಈ ರೀತಿಯಾಗಿ ನಾನು ಇಲ್ಲೇ ಇದ್ದೀನಿ ಅನ್ನುವಂತಹ ಒಂದು ಇರುವಂತಹ ಕಾರಣದಿಂದಾಗಿ ಪ್ರತಿ ರಿಪೋರ್ಟ್ ಮಾಡಬೇಕು ಮತ್ತು ಅಲ್ಲಿ ಹೋಗಿ ಸಹಿ ಮಾಡುವಂತಹ ಒಂದು ಕೆಲಸಗಳನ್ನು ಕೂಡ ಮುಂದಿನ ಹಂತದಲ್ಲಿ ಅಂದ್ರೆ ಗಡಿಪಾರು ಆದ ಬಳಿಕ ಅವರು ಮಾಡಬೇಕಾದಂತಹ ಒಂದು ಕೆಲಸ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ಈ ಹಿಂದೆ ಅಂದ್ರೆ ಸಾಕಷ್ಟು ಜನರಿಗೆ ಅಂದ್ರೆ ಒಂದು ಒಂದು ವರ್ಷದ ಗಡಿಪಾರು ಅಂತ ಹೇಳಿದ್ರೆ ಗೂಂಡಾ ಆಕ್ಟ್ ಗಳನ್ನ ಹಾಕಿ ಅವರನ್ನ ಗಡಿಪಾರು ಮಾಡುವಂತಹ ಒಂದು ಪ್ರಕ್ರಿಯೆಗಳು ಕೂಡ ಇತ್ತು. ಆದ್ರೆ ಅದೇ ಮೆಥಡ್ ಗಳನ್ನ ಇಲ್ಲಿ ಪ್ಲೇ ಮಾಡಿ ಈ ಒಂದಷ್ಟು ಅಂದ್ರೆ ಮೂವತ್ತ ಎರಡು ಕೇಸ್ಗಳಿದೆ, ಅದರಲ್ಲಿ ಎಲ್ಲವೂ ಕೂಡ ಅಂದ್ರೆ ಬಹುತೇಕ ಪ್ರಕರಣಗಳು ಏನಿದಾವೆ ಆ ಜನರನ್ನ ಆ ಇದನ್ನ ಮಾಡಿ ಅಂದ್ರೆ ಅವರಿಗೆ ಆ ಹೇಳಿಕೆಗಳನ್ನ ನೀಡುವಂತಹ ಮುಖಾಂತರ ಜನರ ಎರಡೂ ಪಕ್ಷದ ಜನರ ನಡುವೆ ಸಂಘರ್ಷವನ್ನ ಉಂಟು ಮಾಡುವಂತದ್ದು ಮತ್ತು ಇನ್ನಿತರ ಘರ್ಷಣೆಗಳಿಗೆ ಸಂಬಂಧಪಟ್ಟಂತಹ ಒಂದು ಕೇಸ್ ಆಗಿರುವಂತಹ ಕಾರಣದಿಂದಾಗಿ ಅವರನ್ನ ಈ ಬೇಸಸ್ ಮೇಲೆ ಅಂದ್ರೆ ಮೂವತ್ತ ಎರಡು ಕೇಸುಗಳು ದಾಖಲಾಗಿದೆ. ಮುಂದೆ ಇದ್ದಂತಹ ಸಂದರ್ಭ ಮುಂದೆ ಈತ ಇಲ್ಲಿಯೇ ಇದ್ದಂತಹ ಸಂದರ್ಭದಲ್ಲಿ ಮತ್ತಷ್ಟು ಪ್ರಕರಣಗಳು ಹೆಚ್ಚಾಗುತ್ತೆ ಹಾಗೂ ಅಲ್ಲಿರುವಂತಹ ಒಂದು ಲಾ ಅಂಡ್ ಆರ್ಡರ್ ಕದಡುತ್ತೆ ಅನ್ನುವಂತಹ ಒಂದು ಕಾರಣದಿಂದಾಗಿ ಅವರನ್ನ ಒಂದು ವರ್ಷದವರೆಗೂ ಅಲ್ಲಿ ಗಡಿಪಾರು ಮಾಡುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡಿದ್ರು. ಈ ಸಂದರ್ಭದಲ್ಲಿ ಅವರ ಮೇಲೆ ಸಾಕಷ್ಟು ಒಂದು ನಿಗಾವನ್ನ ಇರಿಸುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡಲಾಗುತ್ತೆ ಮತ್ತು ವಿಡಿಯೋಗಳನ್ನ ಮಾಡುವಂತದ್ದು ಮತ್ತೆ ಪ್ರಚೋದನೆ ಮಾಡುವಂತಹ ವಿಡಿಯೋಗಳನ್ನ ಮಾಡುವಂತದ್ದು ಅದೆಲ್ಲವೂ ಕೂಡ ಈ ಒಂದು ಗಡಿಪಾರುನ ಒಂದು ಷರತ್ತುಗಳೇನಿದ್ದಾವೆ ಆ ಷರತ್ತಿನಲ್ಲಿ ನಿಷಿದ್ಧ ಅಂತಾನೆ ಹೇಳ್ಬೋದಾಗಿದೆ. ಈ ಹಿನ್ನೆಲೆಯಲ್ಲಿ ಅದನ್ನು ಕೂಡ ಬ್ರೇಕ್ ಮಾಡಿದಂತಹ ಸಂದರ್ಭದಲ್ಲಿ ಸಹಜವಾಗಿಯೇ ಅವರ ವಿರುದ್ಧ ಮತ್ತಷ್ಟು ಕೇಸುಗಳು ದಾಖಲಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಹೀಗಾಗಿ ಸದ್ಯ ದಕ್ಷಿಣ ಕನ್ನಡಕ್ಕೆ ಅವರು ಇನ್ನು ಒಂದು ವರ್ಷದವರೆಗೂ ಕೂಡ ಬರುವಂತಿಲ್ಲ ಮತ್ತು ಯಾವುದೇ ರೀತಿಯಾದಂತಹ ಇಲ್ಲಿನ ಸಭೆಗಳಾಗಿರಬಹುದು ಮತ್ತೆ ಇನ್ನಿತರ ಆ ಏನಿದಾವೆ ಇಲ್ಲಿಗೆ ಸಂಬಂಧಪಟ್ಟಂತಹ ವಿಚಾರಗಳಾಗಿರಬಹುದು ಅದು ಯಾವುದನ್ನು ಕೂಡ ಮಾಡದೇ ಇದ್ರೆ ಆ ಈ ಒಂದು ಗಡಿಪಾರು ಆದೇಶ ಏನಿದೆ ಮುಂದಿನ ಎಕ್ಸ್ಟೆಂಡ್ ಮಾಡೋದಕ್ಕೆ ಮಾಡುವಂತಹ ಸಂಭವ ಇರುತ್ತೆ. ಅಂದ್ರೆ ಈ ರೀತಿಯಾದ ಏನಾದ್ರೂ ಕೆಲಸಗಳನ್ನು ಮತ್ತೆ ಮತ್ತೆ ರಿಪೀಟೆಡ್ ಅಫೆನ್ಸ್ ಗಳನ್ನ ಮಾಡಿದ್ರೆ ಅದನ್ನ ಎಕ್ಸ್ಟೆಂಡ್ ಮಾಡುವಂತಹ ಆ ಕಾನೂನಲ್ಲಿ ಉಲ್ಲಂಘನೆ ಇದು ಇರುತ್ತೆ, ಅಂದ್ರೆ ಉಲ್ಲೇಖ ಇರುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಹೀಗಾಗಿ ಸದ್ಯ ಈ ಒಂದು ಆ ಈಗ ಇತ್ತೀಚೆಗೆ ಆಗಿರುವಂತಹ ಒಂದಷ್ಟು ಪ್ರಹಸನಗಳೇನಿದಾವೆ, ಅದು ಅಲ್ಲದೆ ಆರ್ಮ್ಸ್ ಆಕ್ಟ್ ನಲ್ಲಿಯೂ ಕೂಡ ಅದಕ್ಕೆ ದಾಖಲಾಗಿದೆ. ಅವ್ರು ಏನಾದ್ರೂ ಬಂದು ಪೊಲೀಸರಿಗೆ ಏನಾದ್ರೂ ಬಂದಂತಹ ಸಂದರ್ಭದಲ್ಲಿ ಅವರನ್ನ ವಿಚಾರಣೆ ವೇಳೆ ಇವರಿಗೆ ಆ ಆರ್ಮ್ಸ್ ಬಗ್ಗೆ ಏನಾದ್ರೂ ಲೈಸೆನ್ಸ್ ಗಳು ಏನಾದ್ರೂ ಇದ್ದಂತಹ ಸಂದರ್ಭದಲ್ಲಿ ಸಹಜವಾಗಿ ಅದು ಕಾನೂನು ಪ್ರಕ್ರಿಯೆ ಆಗುತ್ತೆ. ಆ ಆದ್ರೆ ಅದು ಯಾವುದಕ್ಕೂ ಕೂಡ ಕ್ಯಾರ್ ಮಾಡದೆ ಪೊಲೀಸರ ನೋಟಿಸ್ಗಳಾಗಿರ್ಬಹುದು ಮತ್ತೆ ಕಾನೂನನ್ನ ಧಿಕ್ಕರಿಸಿ ಅವರು ತಲೆಮರೆಸಿಕೊಂಡಿರುವಂತಹ ಒಂದು ಕಾರಣದಿಂದಾಗಿ ಈ ರೀತಿಯಾದಂತಹ ಒಂದು ಆದೇಶ ಮಾಡ ಮಾಡಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಈಗ ಸದ್ಯ ಬೆಳ್ತಂಗಡಿಯಲ್ಲಿ ಅವರು ಇದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ. ಈಗ ಸದ್ಯ ಅವರನ್ನ ಟ್ರೇಸ್ ಮಾಡಿ, ಅಂದ್ರೆ ಈಗಾಗಲೇ ಅಧಿಕೃತವಾಗಿ ಪೊಲೀಸರಿಗೆ ರೈಟ್ಸ್ ಇರುವಂತಹ ಒಂದು ಕಾರಣದಿಂದಾಗಿ ಅವರನ್ನ ಆ ವಶಕ್ಕೆ ಪಡೆದು ರಾಯಚೂರಿನ ಮಾನ್ವಿಯಲ್ಲಿ ಬಿಟ್ಟು ಬರುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾರೆ. ಅಲ್ಲಿ ಆ ಅಲ್ಲಿ ಕೂಡ ಅಷ್ಟೇ, ಅಂದ್ರೆ ಒಬ್ಬ ಗಡಿಪಾರಾದಂತಹ ವ್ಯಕ್ತಿಯನ್ನ ನಿಗಾ ವಹಿಸೋದಕ್ಕೆ ಅಂತಾನೆ ಪೊಲೀಸರು ಆ ವಿಶೇಷವಾದಂತಹ ಒಂದು ಪೊಲೀಸರು ಕೂಡ ಕೂಡ ಇರುವಂತದ್ದು. ಅಂದ್ರೆ ಅವರ ಆ ಚಟುವಟಿಕೆಗಳು ಏನಿರುತ್ತೆ, ಯಾರ್ಯಾರನ್ನ ಭೇಟಿ ಮಾಡ್ತಾರೆ ಮತ್ತು ಯಾರ್ಯಾರು ಅವರ ಆ ಆಕ್ಟಿವಿಟೀಸ್ ಗಳೇನು ಅದೆಲ್ಲವನ್ನ ಅಬ್ಸರ್ವ್ ಮಾಡುವಂತಹ ಒಂದು ಕೆಲಸಗಳನ್ನ ಅಲ್ಲಿನ ಸ್ಥಳೀಯ ಪೊಲೀಸರು ಮಾಡ್ಬೇಕಾಗಿರುತ್ತೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಈ ರೀತಿಯಾಗಿ ಆಕ್ಷೇಪಾರ್ಹವಾದಂತಹ ಒಂದಷ್ಟು ಹೇಳಿಕೆಗಳನ್ನು ನೀಡುವಂತದ್ದು ಅದೆಲ್ಲವೂ ಕೂಡ ಆ ಮಾಡಿದರೆ ಅವರ ವಿರುದ್ಧ ಕ್ರಮವನ್ನು ಕೂಡ ಕೈಗೊಳ್ಳುತ್ತೆ. ಇಲ್ಲಿ ಹೋರಾಟದ ಆ ಹೆಸರನ್ನ ಇಟ್ಟುಕೊಂಡು, ಅಂದ್ರೆ ಹೋರಾಟ ಮಾಡುವಂತಹ ಉದ್ದೇಶವನ್ನ ಇಟ್ಟುಕೊಂಡು ಬೇರೆ ಬೇರೆ ರೀತಿಯಾಗಿ ಲಾ ಅಂಡ್ ಆರ್ಡರ್ ಕದಡುವಂತಹ ಒಂದು ಕೆಲಸಗಳನ್ನ ಮಾಡಿದ್ರೆ ಸಹಜವಾಗಿಯೇ ಪೊಲೀಸರು ಇಂತಹ ಒಂದು ಕ್ರಮಗಳನ್ನ ಕೈಗೊಳ್ತಾರೆ. ಹೀಗಾಗಿ ಈಗ ಸದ್ಯ ಆ ಈ ಹಿಂದೆ ಆ ಪ್ರಮೋದ್ ಮುತಾಲಿಕ್ ಅವರಿಗೂ ಕೂಡ ಆ ಒಂದಷ್ಟು ಬ್ಯಾನ್ಗಳನ್ನ, ಅಂದ್ರೆ ಗಡಿಪಾರು ಮಾಡುವಂತಹ ಒಂದು ಪ್ರಕ್ರಿಯೆಗಳು ಕೂಡ ನಡೀತು. ಆ ಬೇಸಿಸ್ ಮೇಲೆಯೇ ಇವರನ್ನ ಗಡಿಪಾರು ಮಾಡುವಂತಹ ಒಂದು ಕೆಲಸಗಳನ್ನ ಅಂದ್ರೆ ಒಂದು ಒಂದು ಆದೇಶವನ್ನು ನೀಡಿರುವಂತದ್ದು. ಹೀಗಾಗಿ ಇದು ಗೂಂಡಾ ಕಾಯ್ದೆ ಅಲ್ಲದಿದ್ರೂ ಕೂಡ ಗೂಂಡಾ ಕಾಯ್ದೆಗೆ ಎಲ್ಲಿರುವಂತಹ ಒಂದಷ್ಟು ನಿಯಮಗಳೇನಿದಾವೆ ಆ ನಿಯಮಗಳು ಇಲ್ಲಿಯೂ ಕೂಡ ಅಪ್ಲೈ ಆಗುತ್ತೆ. ಆ ಹೀಗಾಗಿ ಅವರು ಈ ಒಂದು ಗಡಿಪಾರು ಆದೇಶವನ್ನ ಪ್ರಶ್ನಿಸಿ ಕೋರ್ಟ್ ಮೆಟ್ಟಿಲೇರೋದಕ್ಕೂ ಕೂಡ ಅವರಿಗೆ ರೈಟ್ಸ್ ಇದೆ ಅಂತಾನೆ ಹೇಳ್ಬೋದಾಗಿದೆ. ತಿಮರೋಡಿ ಅವರು ಆ ಕಾನೂನು ಮುಖಾಂತರ ಹೋರಾಟವನ್ನ ಮಾಡ್ತಾರ ಅನ್ನುವಂಥದ್ದು ಕೂಡ ಮುಂದಿನ ಹಂತದಲ್ಲಿ ಕಾದ್ ನೋಡ್ಬೇಕಾಗಿದೆ. Santosh.
Yes yes thank you Abhishek ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ತಿಮರೋಡಿ ಅವರ ಗಡಿಪಾರು ಪ್ರಕ್ರಿಯೆಗೆ ಪೊಲೀಸರು ಸಿದ್ಧತೆ ನಡೆಸ್ಕೊಳ್ತಾ ಇದ್ದಾರೆ. ಆದೇಶ ಪ್ರತಿ ಸಿಕ್ಕ ಬಳಿಕವೇ ಗಡಿಪಾರು ಮಾಡಬಹುದು. ಮಹೇಶ್ಗೆ ಎಷ್ಟು ಬೇಲ್ ಇದೆ ಅಂತ ಮಾಹಿತಿ ಸಂಗ್ರಹಿಸ್ತಾ ಇದ್ದಾರಂತೆ ಪೊಲೀಸರು. ಈಗಾಗಲೇ ಕೆಲವೊಂದು ಕೇಸ್ನಲ್ಲಿ ತಿಮರೋಡಿಗೆ ಬೇಲ್ ಆಗಿದೆ. ಹೀಗಾಗಿ ಪೊಲೀಸರು ಆ ಬೇಲ್ನ ವಿಚಾರದ ಮಾಹಿತಿಯನ್ನು ಸಂಗ್ರಹಿಸಿಕೊಳ್ತಾ ಇದ್ದಾರಂತೆ.
ಮತ್ತು ಆದೇಶದ ಪ್ರತಿ ಕೈಗೆ ಸೇರ್ತಾ ಇದ್ದಂತೆ ತಿಮರೋಡಿಯವರನ್ನ ಗಡಿಪಾರು ಮಾಡಲಾಗತ್ತೆ. ಎಲ್ಲ ಸಿದ್ಧತೆಗಳನ್ನು ಪೊಲೀಸರು ನಡೆಸ್ಕೊಳ್ತಾ ಇದ್ದಾರೆ. ಇನ್ನು ಕೂಡ ಆದೇಶದ ಪ್ರತಿ ಬೆಳ್ತಂಗಡಿ ಪೊಲೀಸರಿಗೆ ಸಿಕ್ಕಿಲ್ಲ. ಹೀಗಾಗಿ ಇಪ್ಪತ್ತನೇ ತಾರೀಕೇ ಆದೇಶವನ್ನು ಹೊರಡಿಸಿದ್ರು ಸಹಾಯಕ ಆಯುಕ್ತೆ. ಈ ಆದೇಶದ ಬೆನ್ನಲ್ಲೇ ತಿಮರೋಡಿಯವರು ನಾಪತ್ತೆಯಾಗಿದ್ರು. ಈ ಕ್ಷಣದ ಮಾಹಿತಿಯಲ್ಲಿ ಬೆಳ್ತಂಗಡಿಯಲ್ಲೇ ಇದ್ದಾರೆ ತಿಮರೋಡಿಯವರು ಅನ್ನುವಂಥ ಒಂದು ಮಾಹಿತಿ ಬರ್ತಾ ಇದೆ. ಪೊಲೀಸರು ತಮ್ಮ ಎಲ್ಲ ತಯಾರಿಯನ್ನು ಮಾಡಿಕೊಳ್ತಾ ಇದ್ದಾರೆ. ಇನ್ನು ಕೂಡ ತಿಮರೋಡಿ ಅವರ ಕೈ ಸೇರಿಲ್ಲ ಗಡಿಪಾರಿನ ಆದೇಶದ ಪ್ರತಿ. ಮೊದಲು ತಿಮರೋಡಿಗೆ ಆದೇಶದ ಪ್ರತಿಯನ್ನ ನೀಡಬೇಕು. ನೋಟಿಸ್ ತಲುಪಿದ ಬಳಿಕ ಗಡಿಪಾರಿನ ಪ್ರಕ್ರಿಯೆ ಆರಂಭ ಆಗತ್ತೆ. ಕೋರ್ಟ್ಗೆ ತೆರಳಲು ತಿಮರೋಡಿಗೆ ಅವಕಾಶವಿದೆ. ಕಾನೂನಾತ್ಮಕವಾಗಿ ಇದನ್ನು ಪ್ರಶ್ನಿಸುವಂತಹ ಹಕ್ಕಿದೆ, ಅವಕಾಶವಿದೆ. ಆದೇಶದ ಪ್ರತಿ ತಿಮರೋಡಿ ಅವರ ಕೈ ಸೇರಿಲ್ಲ ಇನ್ನ. ನೋಟಿಸ್ ತಲುಪಿದ ಬಳಿಕವೇ ಗಡಿಪಾರಿನ ಪ್ರಕ್ರಿಯೆಯನ್ನು ಆರಂಭ ಮಾಡೋದಕ್ಕೆ ಸಾಧ್ಯ. ಈ ಮಧ್ಯೆ ಕೋರ್ಟ್ಗೆ ಹೋಗೋದಕ್ಕೂ ಅವಕಾಶವಿದೆ. ನೋಡಬೇಕು ತಿಮರೋಡಿಯವರ ನಡೆ ಏನಿರುತ್ತೆ ಅಂತ. ಇನ್ನೂ ಇಲ್ಲಿಯ ತನಕದ ಮಾಹಿತಿಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಈ ಗಡಿಪಾರಿನ ಆದೇಶದ ಪ್ರತಿ ಅವರ ಕೈ ಸೇರಿಲ್ಲ. ಹೀಗಾಗಿ ಈ ಮಧ್ಯೆ ಪೊಲೀಸರು ತಮ್ಮ ತಯಾರಿಯಲ್ಲಿದ್ದಾರೆ. ಅವರನ್ನು ಮಾನ್ವಿ ತಾಲೂಕಿಗೆ ಕಳಿಸ್ಕೊಡೋದಕ್ಕೆ ಪೊಲೀಸ್ ಪ್ರೊಟೆಕ್ಷನ್ನಲ್ಲೇ ಕರೆದುಕೊಂಡು ಹೋಗ್ತಾರೆ. ಅಲ್ಲಿನ ಪೊಲೀಸರಿಗೆ ಮಾಹಿತಿಯನ್ನು ನೀಡ್ತಾರೆ. ಇವರು ಹೋಗಿ ರಿಪೋರ್ಟ್ ಆಗಬೇಕಾಗತ್ತೆ ಮತ್ತು ಇವರ ಮೇಲೆ ನಿಗಾ ಇಡೋದಕ್ಕೆ ಒಂದಷ್ಟು ಹೆಚ್ಚಿನ ಪೊಲೀಸ್ ಪಡೆಗಳನ್ನು ನಿಯೋಜನೆ ಮಾಡಲಾಗಿರುತ್ತೆ ಮತ್ತು ಒಂದಷ್ಟು ನಿರ್ಬಂಧನೆಗಳನ್ನು ಹಾಕಿರಲಾಗುತ್ತೆ. ಇಂತಿಂಥ ಕೆಲಸ ಮಾಡಬಹುದು, ಇಂತಿಂಥದ್ದು ಮಾಡೋ ಹಾಗಿಲ್ಲ ಅನ್ನುವಂಥ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇವರಿಗೆ ಅಪ್ಲೈ ಆಗುತ್ತೆ, ನಿಬಂಧನೆಗಳಿರ್ತವೆ. ಇದನ್ನೆಲ್ಲವೂ ಕೂಡ ಪಾಲನೆ ಮಾಡಬೇಕಾಗತ್ತೆ. If in case ಅದನ್ನು ವಯಲೇಟ್ ಮಾಡಿದರೆ, ಕೊಟ್ಟಿರುವಂತಹ ಹಾಕಿರುವಂತಹ ಸೂಚನೆ ನಿಬಂಧನೆಗಳನ್ನು ಕೂಡ ಏನಾದರೂ ಇವರು ವಯಲೇಟ್ ಮಾಡಿದರೆ ಅಗೇನ್ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ. ಬಟ್ ಈ ಕ್ಷಣಕ್ಕೆ ಇನ್ನೂ ಅವರಿಗೆ ಪ್ರತಿ ತಲುಪಿಲ್ಲ. ಈ ಮಧ್ಯೆ ಈ ಒಂದು ಬುರುಡೆ ಗ್ಯಾಂಗ್ಗೆ ಕಾದಿದ್ಯಾ ಬಿಗ್ ಶಾಕ್ ಅನ್ನುವಂಥ ಪ್ರಶ್ನೆ. ಕೋರ್ಟ್ನಲ್ಲಿ ಚಿನ್ನಯ್ಯನ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ದಾಖಲು ಮಾಡಿಕೊಳ್ಳಲಾಗಿದೆ. ನಂದೇನು ತಪ್ಪಿಲ್ಲ ಅಂತ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹೇಳಿದ್ದಾನಂತೆ. ನ್ಯಾಯಾಧೀಶರ ಎದುರು ಆರೋಪಿ ಚಿನ್ನಯ್ಯ ಕಣ್ಣೀರು ಹಾಕಿದ್ದಾನಂತೆ. ಜಡ್ಜ್ ಎದುರು ಚಿನ್ನಯ್ಯನಿಂದ ಸುದೀರ್ಘ ಹೇಳಿಕೆ ಕೊಡಲಾಗಿದೆ, ದಾಖಲು ಮಾಡಿಕೊಂಡಿದ್ದಾರೆ. B N S S one eighty ತ್ರೀಯರ ಅಡಿ ಹೆಚ್ಚುವರಿ ಹೇಳಿಕೆಯನ್ನು ದಾಖಲು ಮಾಡಿಕೊಳ್ಳಲಾಗಿದೆ. ಬಹಳ ಕುತೂಹಲ ಮೂಡಿಸ್ತಾ ಇರುವಂಥದ್ದು ಚಿನ್ನಯ್ಯನ ಹೇಳಿಕೆ. ಈತ ಇವತ್ತು ಇವನನ್ನ ಶಿವಮೊಗ್ಗದ ಜೈಲಿನಿಂದ ಕರೆದುಕೊಂಡು ಬಂದ್ರು. ನ್ಯಾಯಾಧೀಶರ ಮುಂದೆ ಈತನನ್ನು ಹಾಜರುಪಡಿಸಲಾಯಿತು ಬೆಳ್ತಂಗಡಿ ನ್ಯಾಯಾಲಯದಲ್ಲಿ.
ಈತ ಕಣ್ಣೀರು ಹಾಕಿಕೊಂಡು ನ್ಯಾಯಾಧೀಶರ ಎದುರುಗಡೆ ನನ್ನದೇನು ತಪ್ಪಿಲ್ಲ ಅಂತ ಹೇಳಿದ್ದಾನಂತೆ. ಹೀಗಾಗಿ ಈತನ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್, ಸುದೀರ್ಘವಾದಂತಹ ಒಂದು ಹೇಳಿಕೆ, ಇದನ್ನು ದಾಖಲು ಮಾಡಿಕೊಳ್ತಾ ಇದ್ದಾರೆ. ಇದರ ಮೇಲೆ ಇರುವಂತಹ ಕುತೂಹಲ, ಯಾರ ಹೆಸರನ್ನ ಈತ ಬಾಯಿ ಬಿಡ್ತಾನೆ, ಯಾರ ಬುಡಕ್ಕೆ ಬರುತ್ತೆ, ಈ ಒಂದು ಬುರುಡೆ ಗ್ಯಾಂಗ್ ಷಡ್ಯಂತ್ರದ ಭಾಗಿಯಾಗಿರುವಂಥವ್ರು ಯಾರು, ಯಾಕಾಗಿ ಆಯಿತು, ಹೇಗಾಯಿತು, ಎಲ್ಲವೂ ಇದೀಗ ತನಿಖೆಗೆ ಒಂದು ರೀತಿ ಪುಷ್ಟಿಯನ್ನು ನೀಡುತ್ತೆ. ಟೋಟಲಿ ಈತನ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಬಹಳ ನಿರೀಕ್ಷೆಯನ್ನು ಹುಟ್ಟುಹಾಕ್ತಾ ಇದೆ.